ಸ್ನೇಹಿತರೆ ನಮಸ್ತೆ. ಇದು ನೋಡಿ ಈಚಿಲು ಹುಲ್ಲು ಅಂತ ನೀವು ಕೇಳಿರ್ತೀರ, ಈಚಿಲು ಹಣ್ಣು, ಈಚಿಲು ಮರ. ನೋಡಿ ಇದೇ ಈಚಿಲ ಹುಲ್ಲು. ಇದು ಅಲ್ಲಲ್ಲಲ್ಲಿದೆ. ಇಲ್ಲಿ ಮಲೆನಾಡು ಭಾಗದಲ್ಲೇ ಜಾಸ್ತಿ ಇರುವಂಥದ್ದು ಇದು. ಈ ಮಲೆನಾಡು ಭಾಗದಲ್ಲಿ ಈಗ ಈ MPM ಏನೇನೋ ಮಾಡೋದಕ್ಕೆ ಹೋಗಿ ಈ ಈಚಿಲು ಸಂತತಿ ಇಲ್ಲ. ಭಾರಿ ಭಾರಿ ಅಂದರೆ ವಿರಳಾತಿ ವಿರಳ ಆಗೋಯ್ತು. ನೋಡಿ ಕಾಣುತ್ತಲ್ವ, ನೋಡಿ ಅಲ್ಲಿದೆ ಮತ್ತು ಇಲ್ಲಿದೆ ನೋಡಿ. ಹೀಗೆ ಒಂದೊಂದು ಕಡೆ ಈ ಗೇರ್ ಪ್ಲಾಂಟೇಶನ್ ಅಂತಾರೆ ನಮ್ಮ ಕಡೆ, ಅದರಲ್ಲಿ ಎಲ್ಲಾದರೂ ಈ ಥರ ಉಳಿದಿರುತ್ತೆ. ಈ ಈಚಲಿಂದ ಮೊದಲು ಈಚಲು ಚಾಪೆ ಅಂತ ಹೇಳಿ ಭಾರಿ ಅಂದರೆ ಭಾರಿ ಹೆಸರು ಪಡೆದಂಥದ್ದು. ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗದ ಮಹಿಳೆಯರಿಗೆ, ಮಲೆನಾಡು ಭಾಗದಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಒಂದು ಕಸಬು ಕೂಡ ಆಗಿತ್ತು. ನಾವೀಗ ಪಾರ್ಟ್ ಟೈಮ್ ಡ್ಯೂಟಿ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಹಗಲೆಲ್ಲ ಕೆಲಸ ಮಾಡಿ ಬಂದು ರಾತ್ರಿ ವೇಳೆ ಈ ಗ್ರಾಮೀಣ ಭಾಗದಲ್ಲಿ ಏನು ಮಾಡ್ತಿದ್ರು ಅಂದರೆ, ರಾತ್ರಿ ಊಟ ಆದ ನಂತರ ಮಾತಾಡ್ಕೊಂಡು ಸುಮ್ಮನೆ ಕೂರ್ತಿರ್ಲಿಲ್ಲ. ಈಗೇನಾಗಿದೆ ಅಂದರೆ ಊಟ ಆದ ನಂತರ ಕೈಗೆ ಮೊಬೈಲ್ ಬರುತ್ತೆ, ಆವಾಗ ಮೊಬೈಲ್ ಇರಲಿಲ್ಲ. ಗ್ರಾಮೀಣ ಭಾಗದಲ್ಲಿ ಈ ಈಚಿಲ ಹುಲ್ಲನ್ನು ಇದನ್ನು ಕೊಯ್ದು ಕಟ್ ಮಾಡ್ಕೊಂಡು ಹೋಗಿ ಅದನ್ನು ಅವ್ರಿಗೆ ಬೇಕಾದ ರೀತಿಯಲ್ಲಿ ಒಂದು ಹದವಾಗಿ ಅದು ಒಣಗಿಸಿ ಅದರ ಒಂದೊಂದು ಈ ಎಸಳಿದೆಯಲ್ಲ, ಇದು ನೋಡಿ ತೋರಿಸ್ತೀನಿ. ಈ ಎಸಳಿದೆಯಲ್ಲ, ಇದು ಒಂದೊಂದಾಗಿ ಹೀಗೆ ಬಿಡಿಸಿ, ಹೀಗೆ ನಾನು ಬಿಡಿಸೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಬಿಡಿಸಿ ಒಣಗಿಸಿ ಮಾತಾಡಿಕೊಂಡು ಚಾಪೆ ಹೆಣಿತಾಯಿದ್ರು. ಅದು ಭಾರಿ ಹೆಸರು ಮಾಡಿತ್ತು ಅವಾಗ. ಈಚಿಲು ಪರಕೆ, ಈಚಿಲು ಚಾಪೆ ಅಂತಕ್ಕದ್ದು ಅದೊಂದು ರೀತಿ ಈಚಿಲು ಚಾಪೆ ಆರೋಗ್ಯಕ್ಕೂ ಒಳ್ಳೆಯದೇ ಇತ್ತು. ಭಾರಿ ಕಡಿಮೆ ಇದೆ ಈಗ. ಹೀಗೆ ಹಳ್ಳಿ ಕಡೆ ಬಂದಿದ್ನ, ಗ್ರಾಮೀಣ ಭಾಗದಲ್ಲಿ ನೋಡಿದೆ, ಒಂದು ವೀಡಿಯೋ ಮಾಡಬೇಕು ಅನ್ನಿಸ್ತು. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾಗ ನಮಗೆ ಬೇರೆ ಬೇರೆ ವೀಡಿಯೋಗಳನ್ನು ಹಾಕೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ. ನಮಸ್ಕಾರ.